Hi friends, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಏನು ಮೊನ್ನೆ ಮಕ್ಕಳು ಬಂದು ಸ್ವಲ್ಪ ಹೊತ್ತು ಹೋಮ್ವರ್ಕ್ ಅದೆಲ್ಲ ನನ್ನ ಮಕ್ಕಳ ಜೊತೆಗೆ ಹೇಳಿಸ್ಕೊಂಡು ಹೋದ್ರಲ್ಲ, ಹೋಗ್ಬೇಕಾದ್ರೆ ಅವತ್ತಿನ ದಿನದಲ್ಲಿ ನಾನು ಫೋಟೋ ಕೂಡ ತೆಗೆದಿಟ್ಕೊ ನಾನು ನನ್ನ ಫ್ರೆಂಡ್ಸಿಗೆ ಶೇರ್ ಮಾಡಬೇಕಂತ ಹೇಳಿದ್ದೆ. ಹಾಗಾಗಿ ಫೋಟೋ ಕೂಡ ತೆಗೆದಿಟ್ಟಿದ್ರು ನೋಡಿ. ಡ್ರಾಯಿಂಗ್ ಮಾಡ್ಬೇಕಂತೇಳಿ, ಸಾರಿ, ಪೇಂಟಿಂಗ್ ಮಾಡ್ಬೇಕಂತ ಹೇಳಿ ಬಂದಿದ್ರಂತೆ. ಇದೆಲ್ಲ ಡ್ರಾಯಿಂಗ್ ಇತ್ತು, ಬಟ್ ಕಲರ್ ಯಾವ್ದು ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತಕ್ಕ ಅಂತ ಹೇಳಿ ಅವರು ಕೇಳಿ ನಂತರ ಇಲ್ಲೇ ಕುತ್ಕೊಂಡು ನಮ್ಮ ಮನೆಯಲ್ಲೇ ಪೇಂಟ್ ಅದೆಲ್ಲ ಮುಗಿಸಿದ ನಂತರ ಮನೆಗೆ ಹೋದ್ರು ನೋಡಿ. ನೈಟ್ ಟೈಮ್ ಅಂದರೆ 8 ಗಂಟೆಗೆ ಈ ರೀತಿ ಅವ್ರ ಮನೆ ಹತ್ರ ಆಗುತ್ತಿಲ್ಲ, ನಮ್ಮ ಮನೆ ಪಕ್ಕದಲ್ಲಿದೆ. ಹಾಗಾಗಿ ಹೋದ್ರು ನೋಡಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಯಾಕಂದರೆ ಒಂದು ಮೆಮೊರಿ ಉಳಿಯುತ್ತೆ ಈ ನಮ್ಮ ಯೂಟ್ಯೂಬ್ನಲ್ಲಿ ಏನಾದರೂ ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ಮಕ್ಕಳು ಕೂಡ ಒಂದು ಮೆಮೊರಿ ಉಳಿಯುತ್ತೆ ಅನ್ನೋದಕ್ಕೆ ನಾನು ಏನಿದ್ರೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ನಾನು. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ ನೋಡಿ.
Wow.
ವಾ, birthday girl, wish you happy birthday Ananya.
Thanks aunty.
Dress super ಅದಲೇ, ಮಸ್ತ್ ಅದ.
Thanks.
ಬಾಯ್. ಹುಟ್ಟು ಹಬ್ಬದ ಶುಭಾಶಯಗಳು ಅನನ್ಯ.
ಧನ್ಯವಾದಗಳು.
ಕನ್ನಡದಾಗ ಹೇಳ್ದೆ. Happy birthday. ಏನು ಜೋರಾಯ್ತವಾ?
ತನ್ವಕ್ಕ, ನೀನಾರ ಬಾ.
ಇವಾಗ ಎದ್ದೀವಿ ನಾವಿಬ್ರು.
ನೀನೇ ಬಾ ಅಕ್ಕ. ಅಕ್ಕ ಸೈಲೆಂಟ್ ಅಲ್ಲ.
ಈಗ ಸ್ವಲ್ಪ ಹೊತ್ತಾಯ್ತು ಅವ್ರು. ಎಷ್ಟು, 6 ಗಂಟೆಗೆ ಎದ್ರು.
ಅಕ್ಕ ಬಾರ, ಪ್ಲೀಸ್ ಬಾ.
ವರ್ಷ, ಹರ್ಷ
ಇಬ್ರು ಬರ್ರಿ ಅಕ್ಕ.
ಒಂದು 10 ನಿಮಿಷ ಹೋಗ್ಬರ್ರಿ, ಹೋಗ್ರಿ.
ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡು.
ಫ್ರೆಶ್ ಅಪ್ ಆಗ್ರಿ, ಇದೇ ಡ್ರೆಸ್ ಮ್ಯಾಗ ಹೋಗಿ ಬಂದುಬಿಡ್ರಿ ಒಂದು 10 ನಿಮಿಷ. ಕೇಕ್ ಕಟ್ಟಿಂಗ್ ಲೇಟನೇ?
ಹ್ಞೂ ಆಂಟಿ.
ಲೇಟಾ? ನೀ ಫೋನ್ ಮಾಡು.
ಇಲ್ಲ ಆಂಟಿ, ಇವಾಗ ಬರ್ತಾರ ಆಂಟಿ ನಮ್ಮ
ಅಲ್ಲವಿ, ಈಗ ಎಲ್ಲರೂ ಬಂದ ತಕ್ಷಣ ಫೋನ್ ಮಾಡಿಬಿಡು, ಬರ್ತಾರೆ.
ಹ್ಞೂ.
ಹ್ಞೂ, ಆ ನಂಬರ್ ಐತೆ ನೋಡು, ಯಾರ್ದು?
ವರ್ಷನ್ ಮೊಬೈಲ್ ಆಗೈತೆ.
ಹಾಂ. ಹ್ಞೂ, ನಂಬರ್ ಐತಲ್ಲ.
ಹಚ್ಚಲ ಆಂಟಿ?
ಹಾಂ.
ಹೋಗಿ ಬರಲ್ಲ?
ಹ್ಞೂ.
ಇವಾಗ ಹೊರಗೆ.
ಡ್ರೆಸ್ ಸೂಪರ್ ಆಗ್ಯದ ಅನನ್ಯ.
ಮೀಶೋದಾಗ ಆರ್ಡರ್ ಮಾಡಿದ್ದೆ.
ಹೌದಾ? ಎರಡು ಸೆಟ್?
ಹ್ಞೂ ಆಂಟಿ.
ಯಾರು ಮಾಡಿದ್ರು?
ನಮ್ಮ ಆಂಟಿ ಮಾಡಿದ್ರು.
ಮಸ್ತ್ ಐತೆ, ನನಗೆ ಭಾಳ ಇಷ್ಟ ಆಯ್ತು.
ಚಂದ ಕಾಣ.
Super super.
Hair style ಯಾರು ಮಾಡಿ?
ನಮ್ಮ ಆಂಟಿನೇ ಮಾಡಿ.
ಬಂದಾರ ನೂರಿಂದ ಎಲ್ಲರೂ?
ಇಲ್ಲ, ಯಾರೂ ಬಂದಿಲ್ಲ.
ಚೂರು.
ಹೋಗಿ ಬರ್ತೀವಿ ಆಂಟಿ.
ಓಕೆ ಅಪ್ಪಿ.
ಹೌದಾನಾ?
ನೀನೇ ಹೋಗಪ್ಪಿ ಮೊದಲು ತನ್ಶು.
ಹಾಂ.
ನೀವು ಹೋಗಿ ಅವ್ರನ್ನ ಕರಿ, ಬಡನ ಹೋಗ್ರಿ.
ಇರ್ಲಿ ಬಿಡು.
ಬಾಯ್ ಅಕ್ಕ.
ಬಾಯ್.
ಬಾಯ್ ಅಮ್ಮ.
ಬಾಯ್ ಆಂಟಿ.
ಬಾಯ್.
ಬಾಯ್ ತನ್ವಿ ಅಕ್ಕ.
ಬಾಯ್.
ಬಾಯ್.
ಅವ್ರ ಮೂರ್ನ ಕೇಳಿದ್ನೇನು, ಏನು ಮಾಡತ್ತಾರ ಅವ್ರು?
ಹಾಂ.
ಅವ್ರ ಮೂರು ಏನು ಮಾಡತ್ತಾರ?
ಮನೆಗೆ ಅವ್ರ ಮೂವರು ಮನೆಗೆ ಅದಾರ. ನಾವು ಎಲ್ಲರಿಗೂ ಹೇಳಿ ಬರಕ್ಕೆ. ಬಾಯ್ ಅಕ್ಕ.
ಓಕೆ ಅಪ್ಪಿ. ಬರ್ಡೇ ಇದೆ ಅನನ್ಯಂದ ಅಂತ ಹೇಳಿ ಕರೀಲಿಕ್ಕೆ ಬಂದಿದ್ಲು ನೋಡಿ ನಮ್ಮ ಮಕ್ಕಳನ್ನು. ಬಟ್ ಅವ್ರಿಗೆ ಹೋಗಿ ಬನ್ನಿ ಅಂತ ಹೇಳಿದೆ, ಹೋಗಿ ಬರಲಿಲ್ಲ ಅವರು. ಇಲ್ಲೇ ಹತ್ರದಲ್ಲೇ ಇತ್ತು, ಬಟ್ ಹೋಗಂದ್ರೆ ಹೋಗಲೇ ಇಲ್ಲ ನನ್ನ ಮಕ್ಕಳು. ಹಾಗಾಗಿ ಹಸಿವಾಗಿದೆ ಅಮ್ಮ ಅಂತ ಹೇಳಿದ್ರು. ಇವತ್ತು ನೀನೇನಾದರೂ ಮಾಡಿ ನಮಗೆ ಕೊಡು ಅಂತ ಹೇಳಿದ್ದೆ ದೊಡ್ಡ ಮಗಳಿಗೆ. ಹಾಗಾಗಿ ಅವಳು ಬಂದು ಪಾಸ್ತಾ ಮಾಡಿದ್ಲು ನೋಡಿ, ಸೂಪರಾಗಿತ್ತು, ಪರವಾಗಿಲ್ಲ. 2-3 ಬಾರಿ ಮಾಡಿದಾಳೆ, ಬಟ್ ನಾನು ವೀಡಿಯೋದಲ್ಲಿ ಫಸ್ಟ್ ಟೈಮ್ ಅಂತ ಹೇಳಿದ್ದೀನಿ. ಸ್ವಲ್ಪ ಡ್ರೈ ಆಗಿ ಮಾಡಿದ್ಲು. ಲಿಕ್ವಿಡ್ ಟೈಪ್ ಆಗಿದ್ರೆ ಇನ್ನೂ ಟೇಸ್ಟ್ ಆಗ್ತಿತ್ತು, ಬಟ್ ಪರವಾಗಿಲ್ಲ, ಟೇಸ್ಟಾಗಿ ಬಂದಿತ್ತು ನೋಡಿ ಪಾಸ್ತಾ. ಟೇಸ್ಟ್ ನೋಡಿ ಹೆಂಗದವ ಅಂತ ಹೇಳ್ತೀನಿ. ವಾವ್, ಸೂಪರ್ ಅಂತ ಹೇಳೋಕ್ಕಾಗಲ್ಲ, ಚೆನ್ನಾಗಾಗಿದಾವೆ. ಸ್ವಲ್ಪ ಲೆಮನ್ ಬೇಕಿತ್ತಾನೆ ಇದಕ್ಕೆ.
ಹಾಂ.
ಪೀಸ್ ಪೀಸ್ ಯಾಕಾಗ್ಯಾವ
ಸ್ವಲ್ಪ ಸೂಪರ್ ಆಗ್ಯಾವ.
ಅದು ಓವರ್ ಬಾಯ್ಲ್ ಆಗ್ಯದ, ರಬ್ಬರ್ ಆದಂಗೆ ಆಗ್ತದ ಅಂತೇಳಿ ಒಂದು 2 ನಿಮಿಷ ಜಾಸ್ತಿ ಕಾಯಿಸಿ.
ಸೂಪರ್. ಫಸ್ಟ್ ಟೈಮು ನನ್ನ ಮಗಳು ಪಾಸ್ತಾ ಮಾಡಿದ್ದಾಳೆ ಫ್ರೆಂಡ್ಸ್, ಸೂಪರ್ ಆಗ್ಯಾವ, ಇಷ್ಟ ಆಯಿತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೂ ಚೆನ್ನಾಗಿ ಮಾಡಿದ ಅಂತಲೂ ಹೇಳ್ಬೋದು. ಇವಳೇ ನೋಡಿ.
ತಗೋಬೇಕು.
ಈ ರೀತಿಯಾಗಿ ಮಾಡಿದಾಳೆ ನೋಡಿ ಪಾಸ್ತಾ ಬಂದು ಸೂಪರಾಗಿತ್ತು ಟೇಸ್ಟ್ ಅದೆಲ್ಲ. ನನಗೆ, ನಮ್ಮ ಮನೆಯವರಿಗೆ, ಇನ್ನೊಬ್ಬ ಮಗಳಿಗೆ, ನಂತರ ಎಲ್ಲರಿಗೂ ಹಾಕಿಕೊಟ್ಟು ತಾನು ಕೂಡ ತೊಗೊಂಡು ನೋಡಿ. ಪಾತ್ರೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಪಾತ್ರೆ ಮಾಡಿಟ್ಟಿದ್ದಾಳೆ. ಸ್ವಲ್ಪ ಅಡುಗೆ ಕೂಡ ಇತ್ತು, ನೈಟ್ ಕೂಡ ಸ್ವಲ್ಪ ಅಡುಗೆ ಮಾಡಬೇಕಿತ್ತು, ರೈಸ್ ಅದೆಲ್ಲ. ಅದಾದ ನಂತರ ನೋಡ್ತಾ ಇರ್ಬೋದು ಮಗಳು ಕೂಡ ತಿಂತಾ ಇದ್ದಾಳೆ ಪಾಸ್ತಾ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ನೋಡಿ. ಅಂದರೆ ನಾನು ಏನು ಗ್ರೋಸರಿ ನಂತರ ತರಕಾರಿ ಅದೆಲ್ಲ ತರಿಸಿದ್ದೆ ನೋಡಿ ನಮ್ಮ ಮನೆಯವ್ರಿಗೆ ಹೇಳಿ, ಬಟ್ ನೈಟ್ ತೊಗೊಂಡು ಬಂದಿದ್ರು ಅವರು. ನಾನು ಎಲ್ಲ ತೆಗೆದಿಡೋದಾಗಿರಲಿಲ್ಲ. ಈಗ ಬೆಳಿಗ್ಗೆ ಎಲ್ಲ ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ, ತೊಗೊಂಡು ಬಂದಿದ್ದು ರೇಷನ್ ಆಯಿತು, ನಂತರ ತರಕಾರಿ ಅಂತ ಅಂದ್ಕೊಂಡು ಈಗ ಎಲ್ಲನೂ ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಯಾಕೆಂದರೆ ಈಗ ಚಳಿಗಾಲ ಮಳೆಗಾಲದಲ್ಲಿ ನಾನು ರೇಷನ್ನು ಸ್ಟಾಕ್ ಇಡೋದಿಲ್ಲ ನೋಡಿ ಮನೆಯಲ್ಲಿ. ಯಾಕಂದರೆ ನಮ್ಮ ಮನೆಗೆ ಹತ್ರದಲ್ಲಿನೇ ಒಂದು ಗ್ರೋಸರಿ ಶಾಪ್ ಇದೆ, ಕಿರಾಣಿ ಶಾಪು. ಹಾಗಾಗಿ ನಮ್ಗೆ ಏನು ಬೇಕೋ ಅದನ್ನು ನಾವು ಫಟ್ ಅಂತ ಹೋಗಿ ತೊಗೊಂಡು ಬರ್ಬೋದು. ಹಾಗಾಗಿ ನಾನು ಸ್ಟಾಕ್ ಇಡೋದೇ ಇಲ್ಲ, ಯಾಕಂದರೆ ತುಂಬ ಹುಳ ಅದೆಲ್ಲ ಆಗಿಬಿಡುತ್ತೆ ತಂಪಿಗೆ ಅಂತ ಹೇಳಿಬಿಟ್ಟು ನಾನು ಈಗ ಸ್ವಲ್ಪ ಖಾಲಿಯಾಗಿತ್ತು, ಒಂದು 15 ಡೇಸ್ 20 ಡೇಸ್ಗೆ ಆಗಷ್ಟಷ್ಟೇ ತರಿಸ್ತೀನಿ ನೋಡಿ ನಾನು. ಯಾಕಂದರೆ ಈಗ ಕಾಲೇಜ್ ಸ್ಟಾರ್ಟ್ ಆಗಿದೆಯಲ್ಲ, ಕಂಪಲ್ಸರಿ ಟಿಫನ್ನು ಅಡುಗೆ ಎಲ್ಲ ಕರೆಕ್ಟ್ ಟೈಮಿಗೆ ಆಗ್ಬೇಕು ನೋಡಿ. ಅದೆಲ್ಲ ಏನೂ ಇಲ್ಲ, ಕಾಲೇಜಿಲ್ಲ ಸ್ಕೂಲ್ ಇಲ್ಲ ಅಂತಂದರೆ ನಮಗೂ ಕೂಡ ಸ್ವಲ್ಪ ಬೇಜಾರು ಅನಿಸುತ್ತೆ. ಅಂದರೆ ಯಾವುದು ಕರೆಕ್ಟ್ ಟೈಮಿಗೆ ಆಗೋದಿಲ್ಲ, ಈಗ ಎದ್ರಾಯ್ತು ಈಗ ಮಾಡಿದ್ರಾಯ್ತು ಅಂತ ಈ ರೀತಿ ಆಲಸ್ಯ ಬಂದ್ಬಿಡುತ್ತೆ ನಮ್ಗೆ. ಬಟ್ ಕಾಲೇಜ್ ಇರೋದ್ರಿಂದ ಮಗಳು ಬೇಗನೆ ಹೋಗ್ತಾಳಲ್ಲ ಅಂತೇಳಿ ಟಿಫನ್ನು ಅಡುಗೆ ಎಲ್ಲ ಮಾಡಿಬಿಡ್ತೀನಿ ನೋಡಿ ನಾನು. ಹಾಗಾಗಿ ಈಗೆಲ್ಲ ತೆಗ್ದಿಡ್ತಾಯಿದ್ದೀನಿ. ಬೆಳಗ್ಗೆಗೆ ಆದ್ರೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟೆ ನಾನು, ಬಾಕ್ಸ್ಗಳಿಗೆಲ್ಲ ಹಾಕಿಟ್ಬಿಡ್ತೀನಿ ನೋಡಿ. ಇದೇ ಥರನೇ ನಾನು ಡೈರೆಕ್ಟಾಗಿ ತಂದಿದ್ದನ್ನು ಬಾಕ್ಸಿಗೆ ಹಾಕೋದಿಲ್ಲ, ಯಾಕಂದರೆ ಅಡುಗೆ ಮಾಡ್ತಿರ್ಬೇಕಾದ್ರೆ ಅವಾಗೊಮ್ಮೆ ಕ್ಲೀನ್ ಮಾಡ್ಕೋತೀನಿ. ಬಟ್ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಗಲೀಜು ಕೊಟ್ಟಿದ್ದಾರೆ ಅಂದರೆ ಪುಟಾಣಿ ತುಂಬ ಅಂದ್ರೆ ತುಂಬ ಹಾಳಾಗೋಗಿತ್ತು. ಆದ್ರೂ ಪರವಾಗಿಲ್ಲ, ಅದೊಂದೇ ಏನು ತೊಗೊಂಡೋಗಿ ರಿಟರ್ನ್ ಕೊಡ್ತಾರೆ ನಮ್ಮ ಮನೆಯವ್ರು ಅಂತ ಹೇಳಿ ನಾನೇ ಕ್ಲೀನ್ ಮಾಡಿ ಬಾಕ್ಸುಗಳೆಲ್ಲ ಹಾಕೋಣ ಅಂತ ಅಂದ್ಕೊಂಡೆ. ನೋಡಿ ನೋಡ್ತಾ ಇರ್ಬೋದು, ಸಾಬುದಾನಿ ಕೂಡ ತೋರಿಸ್ತಾ ಇದ್ದೀನಿ. ಅದು ಕೂಡ ತುಂಬ ಗಲೀಜಾಗಿತ್ತು ನೋಡಿ, ಏನೋ ಮಿಕ್ಸ್ ಆಗಿತ್ತು, ಅಂದರೆ ಗುರೆಳ್ಳು ಈ ರೀತಿಯಾಗಿ ಎಲ್ಲ ಮಿಕ್ಸ್ ಆಗಿತ್ತು. ಇವ್ರು ಕೊಡಬೇಕಾದ್ರೆ ನಮಗೆ ಕ್ಲೀನಾಗಿ ಕೊಡ್ತಾರೋ ಏನು ಕೆಳಗೆ ಬಿದ್ದಿದ್ದು ಕೊಡ್ತಾರೋ ಒಂದು ಗುರ್ತಾಗೋದಿಲ್ಲ, ಅಷ್ಟು ಗಲೀಜು ಇರ್ತಾವೆ. ಯಾರಾದರೂ ಕ್ಲೀನ್ ಮಾಡಲಾರ್ದ ಅಡುಗೆ ಮಾಡೋರಿದ್ದರೆ ಕಷ್ಟ ನೋಡಿ. ನಾವು ಮಾತ್ರ ಪ್ರತಿಯೊಂದು ಎಲ್ಲರೂ ಮಾಡ್ತಾರೆ, ಎಲ್ಲರೂ ಅದೇ ಥರ ಅಂತ ಹೇಳೋದಿಲ್ಲ ನಾನು. ಯಾರೋ ಒಬ್ಬರು ಎಲ್ಲ ಅದೇ ಥರ ಮಾಡಿದರೆ ಹೆಂಗೆ ತಿಂತಾರೋ ಏನೋ ದೇವರಿಗೆ ಗುರ್ತು ನೋಡಿ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಗಿಟಗದ್ದು ಕೊಬ್ಬರಿ ತರಿಸಿದ್ದೀನಿ ನೋಡಿ. ಯಾಕಂದರೆ ಇದು ಒಂದು ಅರ್ಧ ಕೆ ಜಿಯಷ್ಟು ಕೊಬ್ಬರಿ ತರಿಸೀನಿ, ಒಣ ಕೊಬ್ಬರಿ. ನಾನು ಒಣ ಕೊಬ್ಬರಿ ಏನು ಸ್ಟಾಕ್ ಮಾಡ್ತೀನಲ್ಲ ಮನೆಯಲ್ಲಿ ನಾನು, ಇದನ್ನು ಎರ್ಜಿಬಿಟ್ಟು ಅಥವಾ ತುರಿದ್ಬಿಟ್ಟು ನಾನು ಒಂದೆರಡು ದಿನ ಸ್ವಲ್ಪ ಬಿಸಿಲಿಗೆ ಇಡ್ತೀನಿ ನೋಡಿ. ಏನು ಒದ್ದೆ ಅಂಶ ನೀರಂಶ ಏನಾರು ಇತ್ತಂದರೆ ಇರಲ್ಲ, ಬಟ್ ನಾನು ಒಂದೆರಡು ದಿನ ಬಿಸಿಲಿಗೆ ಆ ರೀತಿ ಇಟ್ಬಿಟ್ಟು ಸ್ಟೋರ್ ಮಾಡಿ ಒಂದು ತಿಂಗಳವರೆಗೂ ಇದು ಏನು ಕೆಡೋದಿಲ್ಲ ನೋಡಿ. ಯಾಕಂದರೆ ಪಲ್ಯಗಳು ಮಾಡಿದರೆ ಎಣ್ಣೆ ಬದ್ನೆಕಾಯಿ, ಹೀರೆಕಾಯಿ ಬದ್ನೆಕಾಯಿ ಈ ರೀತಿ, ಸಾರಿ ಎಣ್ಗಾಯಿ ಮಾಡಿದರೆ ಎಲ್ಲದಕ್ಕೂ ಎಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಗಿಟಗದ ಕೊಬ್ಬರಿ ತರಿಸಿ, ಅಂದರೆ ತುಂಬಿದ್ದೇ ಇರ್ತಾವೆ ನೋಡಿ, ಅದನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿಸೇ ತರೋದು. ಯಾಕಂದರೆ ಒಳಗಡೆ ಹುಳಗಳು ಏನಾರು ಇದ್ದರೆ ಅಲ್ಲೇ ಗುರ್ತಾಗ್ಬಿಡ್ತಾ, ಚೇಂಜ್ ಮಾಡ್ಬೋದಲ್ಲ ಅಂತ ಕಟ್ ಮಾಡಿನೇ ತರಿಸ್ತೀನಿ ನೋಡಿ ಒಣ ಕೊಬ್ಬರಿನ. ಏನೇನು ತೊಗೊಂಡು ಬಂದಿದ್ರು ಅಂದರೆ ಸಕ್ಕರೆ, ನಂತರ ಸ್ವಲ್ಪ ಅವಲಕ್ಕಿ ಖಾಲಿಯಾಗಿತ್ತು, ಪುಟಾಣಿ, ಒಣ ಕೊಬ್ಬರಿ, ನಂತರ ಉಪ್ಪಿಟ್ಟು ರವೆ, ಸಾಬುದಾನಿ, ನಂತರ ಉದ್ದಿನ ಗುಂಡು ಇವೆಲ್ಲ ಖಾಲಿಯಾಗಿತ್ತು ನೋಡಿ, ಶೇಂಗಾ ಅದೆಲ್ಲ. ಹಾಗಾಗಿ ತರಿಸಿದ್ದೆ ನಾನು. ಹೇಳಿದ್ನೆಲ್ಲ ಏನು ಖಾಲಿಯಾಗುತ್ತೆ ಅಷ್ಟು ಒಂದು ಲಿಸ್ಟ್ ಮಾಡಿ ನಮ್ಮ ಮನೆಯವ್ರಿಗಾದರೂ ಕೊಟ್ಟಿರ್ತೀನಿ, ಇಲ್ಲ ನಾನೇ ಹತ್ರದಲ್ಲಿರುವಂಥ ಒಂದು ಸ್ಟೋರಿಗೆ ಹೋಗಿ ಕೂಡ ತೊಗೊಂಡು ಬಂದಿಟ್ಟಿರ್ತೀನಿ ನೋಡಿ. ಈಗ ತರಕಾರಿ ಎಲ್ಲ ತರಿಸಿದ್ದೀನಿ. ತರಕಾರಿ ಮಾತ್ರ ತುಂಬ ರೇಟ್ ಆಗಿದಾವಂತ.
ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಬೇಕಲ್ಲ ಮನೆಗೆ. ಹಾಗಾಗಿ ನಾನು ತರಿಸಿದ್ದೆ ನೋಡಿ. ಯಾವುದು ರೇಟ್ ಆಗಿದೆ ಅಂತ ಬಿಡೋಂಗಿಲ್ಲ, ಸ್ವಲ್ಪ ಆದರೂ ನಾವು ಅಡುಗೆಗೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ತರಕಾರಿ ಕೂಡ ತರಿಸಿದ್ದೀನಿ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ನಾನು ಯಾರಿಗಾದರೂ ಏನಾದರೂ ತರಕಾರಿ ರೇಷನ್ ತರಬೇಕಾದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ, ಹೆಸ್ರುಗಳು ನೆನಪಾಗ್ತಾವಲ್ಲ ಲಿಸ್ಟ್ ಮಾಡಬೇಕಾದ್ರೆ ಅನ್ನೋದಕ್ಕೆ ನಾನು ಇವತ್ತಿನ ದಿನದಲ್ಲಿ ನಿಮ್ಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಒಂದೊಂದೇ ತೆಗೆದು ತೋರಿಸಿದ್ರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈಗ ಒಟ್ಟಿಗೆ ಎಲ್ಲ ಕೆಳಗಡೆನೇ ಹಾಕಿದ್ದೆ ನೋಡಿ. ಅಂದರೆ ಕ್ಲೀನಾಗೇ ಇತ್ತು ನೆಲ, ಅದೆಲ್ಲ ಕಸ ಎಲ್ಲ ಹೊಡೆದು ನೆಲ ಒರೆಸಿದ್ದೆ ನಾನು. ಹಾಗಾಗಿ ನಾನು ಏನಿದ್ರು ತರಕಾರಿ ಕಿರಾಣಿ ಅದೆಲ್ಲನೂ ರೇಷನ್ ಬಂದೆಲ್ಲ ಬೆಳಕಿಗೆ ನೋಡಿಡ್ತೀನಿ ನೋಡಿ, ಯಾಕಂದರೆ ನನಗೆ ನೀಟಾಗಿ ಅದೆಲ್ಲ ಇರಬೇಕು ನೋಡಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. 1 kg ಅಷ್ಟು ಟೊಮೆಟೊ ತೊಗೊಂಡು ಬಂದಿದ್ದಾರೆ. ನಂತರ ಕ್ಯಾರೆಟು, ಬೀನ್ಸು, ಚೌಳಿಕಾಯಿ ಚೆನ್ನಾಗಿದ್ದು ನೋಡಿ, ತುಂಬ ಚೆನ್ನಾಗಿದ್ದು. ರೊಟ್ಟಿಗೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ, ಪಲ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ ಚೌಳಿಕಾಯಿ. ನಂತರ ಆಲೂಗಡ್ಡೆ ಖಾಲಿಯಾಗಿತ್ತು, ಅದು ಸೌತೆಕಾಯಿ, ಇಷ್ಟೆಲ್ಲ ತರಕಾರಿ ತೊಗೊಂಡು ಬಂದಿದ್ರು ನೋಡಿ. ಹೇಳ್ತಾಯಿದ್ರು ನಮ್ಮ ಮನೆಯವ್ರು ಟೊಮೆಟೊ ಕೂಡ ಇನ್ನೂ ರೇಟ್ ಕಡಿಮೆ ಆಗಿಲ್ಲ, ತುಂಬ ರೇಟ್ ಇದ್ದು ಅಂತ ಹೇಳಿಬಿಟ್ಟು. ಹಾಗೆ ತರಕಾರಿ ಮಾರೋರೆಲ್ಲ ಶಾಪ್ನಲ್ಲಿ ಯಾವ ರೀತಿ ಸ್ಟೋರ್ ಮಾಡ್ತಾರೆ ಅದು ಗೊತ್ತಾಗೋದಿಲ್ಲ ನೋಡಿ. ಯಾಕಂತಂದರೆ ಒಟ್ಟು ಹಾಳೇ ಆಗೋದಿಲ್ಲ ಅವ್ರ ಕಡೆ ಇಟ್ಟರೆ, ಅಂದರೆ ಕೆಡೋದಿಲ್ಲ ನೋಡಿ. ನಾವು ಮನೆಗೆ ತಂದು ಒಂದು 2-3 ದಿನಕ್ಕೆ ಎಲ್ಲ ರೆಸ್ಟ್ ಏನದು ಕೆಟ್ಟೋಗ್ಬಿಡ್ತಾವೆ ನೋಡಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಫ್ರೆಶ್ಶಾಗೇ ಇತ್ತು ನೋಡಿ ತರಕಾರಿ ಬಂದು. ಯಾಕಂದರೆ ಬೀಟ್ರೂಟ್ ಕೂಡ ತರಿಸಿದ್ದೆ ನೋಡಿ ನಾನು, ಸ್ವಲ್ಪ ಏನಾದರೂ ಪಲ್ಯ ಅಥವಾ ಜ್ಯೂಸ್ ಎದಕ್ಕಾದರೂ ಮಾಡಲಿಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ಕೂಡ ಅಷ್ಟೇ 2 ದಿನ ಮನೇಲಿ ಇಟ್ಬಿಟ್ರೆ ತುಂಬ ಕೆಟ್ಟೋಗ್ಬಿಡುತ್ತೆ ನೋಡಿ ಬೀಟ್ರೂಟ್. ಹಾಗಾಗಿ ನಾನು ಒಂದು 1/4 kg ಅಷ್ಟೇ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ನಾನು. 1/4 kgಗೆ ಒಂದು 3 ಬಂದಿದೆ ನೋಡಿ ಬೀಟ್ರೂಟು. ನಂತರ ಕ್ಯಾರೆಟ್ ಕೂಡ ಒಂದು 4 ಬಂದಿದೆ ಅಂತ ಅನ್ಕೊತೀನಿ ನಾನು. 1/4 kgನೇ ತರಿಸೋದು, ಯಾಕಂದರೆ ಪ್ರತಿದಿನ ನಮ್ಮ ಮನೆಯವರು ಹೊರಗಡೆ ಹೋಗ್ತಾರಲ್ಲ, ಹೋದಾಗ ನಾನು ಸ್ವಲ್ಪ ಏನಾದರೂ ಖಾಲಿ ಆದರೆ ಅವ್ರಿಗೆ ಹೇಳಿಬಿಡ್ತೀನಿ ಇಮಿಡಿಯೇಟ್ಲಿ ತೊಗೊಂಡು ಬಂದು ಕೆಡಿಸಿ ಸುಮ್ಮನೆ ಚೆಲ್ಲೋದಕ್ಕಿಂತ ನಮಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆ ಎಷ್ಟಿದೆ ಅಷ್ಟು ತರಿಸಿದ್ರಾತಂತ ಅಂದ್ಕೊಂಡು ಕೂಡ ತರಿಸಿದ್ದೆ ನಾನು. ಹಾಗೆ ಬೆಂಡೆಕಾಯಿ ಕೂಡ ತೊಗೊಂಡು ಬಂದಿದ್ದರು, ಅದು ಕೂಡ ಚೆನ್ನಾಗಿತ್ತು ನೋಡಿ. ಪಲ್ಯ ಅದೆಲ್ಲ ರೊಟ್ಟಿ ನಂತರ ಚಪಾತಿ ಇದು ಮಾಡಲಿಕ್ಕಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನೀವು ಅನನ್ಯನ ಬರ್ತಡೇ ವಿಡಿಯೋ ಕೂಡ ನೋಡಿದ್ರಲ್ಲ, ಅವಳಿಗೆ ವಿಶ್ ಮಾಡಿ ಅಂತ ಕೂಡ ಕೇಳ್ತೀನಿ ನೋಡಿ ನಾನು ಕಮೆಂಟ್ ಬಾಕ್ಸ್ನಲ್ಲಿ. ಡೈಲಿ ವಿಡಿಯೋ ಕೂಡ ನಾನು ಶೇರ್ ಮಾಡ್ಬೇಕಂತ ತುಂಬ ಇಷ್ಟ ಇರುತ್ತೆ. ವಿಡಿಯೋ ಕೂಡ ಸ್ಟಾಕ್ ಇದಾವೆ ನನ್ನ ಹತ್ರ, ಬಟ್ ಎಡಿಟಿಂಗ್ ಮಾಡಿ ಹಾಕೋದೇ ಆಗ್ತಾಯಿಲ್ಲ, ಯಾಕಂದರೆ ಸ್ವಲ್ಪ ಸುಸ್ತು ಈ ರೀತಿ ಆಗ್ತಾಯಿದೆ ನೋಡಿ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಕೇಳ್ತೀನಿ ನೋಡಿ.